ಮಾಮ, ಎಷ್ಟು ವ್ಯಾಯಾಮ ಮಾಡಿದ್ರು ಕೂಡ ಬೆವರು ಬರೋದಿಲ್ಲ ನೋಡು ಮಾಮ.
ಮಾಮ, ನನಗಂತೂ ಫುಲ್ಲು ಬೆವ್ರು ನೋಡು ಮಾಮ. ಒಂದ್ ಸ್ವಲ್ಪ ಹೊತ್ತು ವ್ಯಾಯಾಮ ಮಾಡ್ಬಿಟ್ಟು ಸಾಕು, ಫುಲ್ಲು ಬೆವ್ರು ನನಗೆ.
ಥೂ, ಹೊಲ್ಸು ಮಗನೇ. ಅದಕ್ಕೆಲ್ಲ ನಿನ್ನ ವಾಸನೆ ಬರೋದು.
ಮಾಮ, ನಿನ್ಗೆ ಗೊತ್ತಾ ಇಲ್ಲ, ನಾಯಿ ಬೆಕ್ಕು ಕೂಡ ಬೆವರೋದಿಲ್ಲ, ಗೊತ್ತಾ ನಿಂಗೆ?
ಇವ ಯಾವನಪ್ಪ ಇವನು? ನಾಯಿ ಬೇಕು ಹೋಲ್ಸ ನನ್ನ.
ಮಾಮ, ಬುಲೆಟ್ ತಗೋಬೇಕು ಅನ್ಕೊಂಡಿದೀನಿ, ಏನಂತೀಯ?
ಮಾಮ, ಬುಲೆಟ? ಬುಲೆಟ್ ಜೊತೆ ಗನ್ ಕೂಡ ತಗಳ, ಬುಲೆಟ್ ಜೊತೆ ಗನ್ ಕೂಡ ಕೂಡ ತಗಳ.
ಹುಚ್ಚರ್ನ ಸಿನಿಮಾದಾಗ ನೋಡಿದ್ದೆ, ಡೈರೆಕ್ಟ್ ನಿನ್ನ ನೋಡ್ತಾ ಇದ್ದೆ ನೋಡು. ಅಜ್ಜ, ನಿನ್ನೆ ಶಾಪಿಂಗ್ ಮಾಲ್ ಹೋಗಿದ್ವಾ, ಅಲ್ಲಿ ಒಂದು ಹುಡುಗಿ ನನ್ನೇ ನೋಡ್ತಾ ಇತ್ತು. ಕೊನೆಗೆ ನಂಬರ್ ಕೇಳ್ಬಿಡ್ತು ನನ್ನ.
ಮತ್ತೆ ಕೊಟ್ಟಿದ್ಯಾ ನಂಬರು? ಏನಂದ್ರ ಹುಡುಗಿ?
ಏ, ನಂಬರ್ ಕೊಟ್ಟಿಲ್ಲ. ಈಗ ನಾ ನನ್ನ ನಂಬರ್ ಹುಡುಗಿ ಕೊಟ್ರೆ ಮತ್ ನಾನೇನೋ ಯೂಸ್ ಮಾಡ್ಬೇಕು? ಕೊಟ್ಟಿಲ್ಲ ನನ್ನ ನಂಬರ್ ಹುಡುಗಿಗೆ. ಹೌದಲ್ವಾ? ಸರಿ ತಾನೇ ನಾ ಮಾಡಿದ್ದು?
ಹುಚ್ಚರ್ನ ಸಿನಿಮಾದಲ್ಲಿ ನೋಡಿದ್ದು, ನಿನ್ನೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಂತವನ ಇದೆಯಲ್ಲೋ ನೀನು?